ಎಣ್ಣೆ ನಿಮ್ದು, ಜ್ಯೂಸ್ ನಮ್ದು. ಹೆಂಡ್ತಿಗೆ ಹೇಳೋ ಮಾತಾ?
ಅಯ್ಯೋ, ಇನ್ಯಾರು ಇನ್ಯಾವಳ್ಳಾರು ಹಿಡ್ಕೊಂಡವನ ನಮ್ಮಪ್ಪ.
ಸ್ನಾನ ಮಾಡಕ್ಕೆ ಜಗ್ಗು.
ಏ ನಡೆ.
ನಮ್ಮಪ್ಪ ಕುರ್ತಾ ತಗೋ ಅಂದ್ರು, ನಾನು ಚೆನ್ನಾಗಿ ಫ್ರಾಕ್ ತಗೋಬಿಟ್ಟೆ. ಇವಾಗ ಕುರ್ತಾ ತಗೋತಾ ಇದ್ದೀನಿ, ತಗೊಂತಾ ಇದ್ದೀನಿ ನಾನು.
ಇಲ್ಲಿ ನೋಡಿಲ್ಲಿ.
ಹೆಂಗಿದೆ ಶೂಸು? ಯುಗಾದಿ ಹಬ್ಬಕ್ಕೆ ಅಪ್ಪ ಬಟ್ಟೆ ಕೊಡಿಸ್ತಾ ಇದ್ದಾರೆ ನಮ್ಮಿಬ್ಬರಿಗೂ. ಕಡೆ ಚೆನ್ನಾಗಿ ನೋಡಿ, lulu mall ಲ್ಲಿ ಇದ್ದೀವಿ ಇವಾಗ. ನಮ್ಮಮ್ಮ ಕುರ್ತಾ ನೋಡ್ತಾ ಇದ್ದಾರೆ. ಟನ್. ನಮ್ಮಪ್ಪ ಆ ಕಡೆ ಹೋಗಿದ್ದಾರೆ, ನಾವಿಬ್ರು ಈ ಕಡೆ ಲೇಟ್ ಸೆಷನಲ್ಲಿ ನೋಡ್ತಾ ಇದ್ದೀವಿ. ಪಿಂಕ್ ತಗೊಂಡ್ರೆ ಗ್ಯಾರಂಟಿ ಹೊಡ್ಸ್ಕೊಂತೀವಿ ಮಮ್ಮಿ ನೀನು ನನ್ನ ಹತ್ರ. No pink.
ಸಾಕು ನನ್ನ ಹತ್ರ ಹದಿನೈದು ಇದ್ರು ನಂಗೆ ಇಷ್ಟ.
ನಿನಗೆ ಪಿಂಕ್ ಬಿಟ್ಟು ಬೇರೆ ಯಾವ ಕಲರ್ ಆದರೂ ತಗೋ, ಪಿಂಕ್ ಮಾತ್ರ ತಗೋಬೇಡ.
ಪಿಂಕ್ ಬೇಡ ಅಂತೀಯ, ಬ್ಲ್ಯಾಕ್ ಬೇಡ ಅಂತೀಯ. This one.
ಬಟ್ಟೆ ತಗೊಳಕ್ಕೆ ಅಂತ ಬಂದು ಟ್ರೆಂಡ್ಸ್ಗೆ ಹೋದ್ವಿ, ಬಟ್ಟೆ ಸೆಲೆಕ್ಟ್ ಆಗಿಲ್ಲ. ಅದಕ್ಕೆ ಇವಾಗ ಹೈಪರ್ ಮಾರ್ಕೆಟಲ್ಲಿ ಸೋಪ್ ತಗೊಂಡಿದ್ದೀವಿ. ನಮ್ಮಪ್ಪ ಗ್ಲಾಸ್ ತಗೋತಾವ್ರೆ, ನಮ್ಮಮ್ಮನೂ ಏನೋ ಹುಡುಕ್ತಾವ್ರೆ.
ಎಣ್ಣೆ ನಿಮ್ದು, ಜ್ಯೂಸ್ ನಮ್ದು. ಚೆನ್ನಾಗಿದೆಲ್ಲನೇ? ಚೆನ್ನಾದಲ್ಲ ಕ್ಯೂಟಾಗಿ ರೀ, ಕ್ಯೂಟಾಗಿದೆ ರೀ ಇದು.
ಅದಕ್ಕೆ ಬಾಯಿ ಬೇರೆ ಇದೆ ನೋಡಲ್ಲಿ.
ಹಾಂ ಹಾಂ ಅಂತ ಕುಡಿಬೋದು ನೋಡ್ರಿ. ಎಣ್ಣೆ ನಿಮ್ಮದು, ಜ್ಯೂಸ್ ನಮ್ಮದು. ಏನು ಹೇಳ್ತೀರ?
ಒಂದು ಒಂದು ಫೋರ್ ಫಾರ್ಟಿ ನೈನು.
ಇಲ್ಲ ಇಲ್ಲ, ಆರಕ್ಕೆ.
ಫೋರ್ ಫಾರ್ಟಿ ನೈನ್ ಒಂದು ಸೆಟ್ಟಿಗೆ, ಸೆಟ್ಟಿಗಿರುತ್ತೆ.
ಹಾಂ, ಸೆಟ್ ಅದು. ಅದ್ರ ಬಾಕ್ಸ್ ಕೆಳಗಡೆ ಇರುತ್ತೆ, ಕೊಡ್ತಾರೆ ಕಡೆ. ತಗೊಳ್ಳಿ, ಚೆನ್ನಾಗಿದೆ ಕ್ವಾಲಿಟಿ. ಹೊಡೆದ್ರು ಬಿದ್ದೋಗ, ಹೊಡೆದ್ರು ಚೂರಾಗಲ್ಲ. ಗ್ಲಾಸ್
ಮುಚ್ಚ.
ಗ್ಲಾಸ್ ಹೊಡೆದ್ರು ಚೂರು ಚೂರಾಗಲ್ಲ ತಾನೆ, ಆ ಥರ ಇದೆ ಲೂಲುಲ್ಲಿ.
ಹ್ಞೂ
ಸಿಂಪಲ್ ಆಗಿ ಬೇಕಾ? ಕುಡುಕ್ ಮುಂಡೆ. ಓಕೆ ನೋಡಿ,
ಅಗಲ ಇರ್ಬೇಕ್ರಿ ಅದು ನೀವು
ಸ್ನಾನ ಮಾಡೋಕ್ಕೆ ಜಗ್ ಚೆನ್ನಾಗಿದೆ ರೀ.
ನಡೆ.
ಸ್ನಾನ ಮಾಡೋಕ್ಕೆ ಜಗ್ಗು
ಏ ನಡೆ.
ತಗೊಳ್ಳಲ್ಲ ಮಾಡಲ್ಲ, ಸುಮ್ಮನೆ ನೋಡೋದಾ ಇಬ್ಬರು?
ಚೆನ್ನಾಗಿದೆ.
ಹಾಂ, ಇನ್ನೂ ಮುಗಿಲಿಲ್ಲ.
ಸ್ನಾನ ಮಾಡೋಕ್ಕೆ ಚೆನ್ನಾಗಿಲ್ವ?
ಮುಚ್ಚಳ ನೋಡ ಅದಕ್ಕೆ ಫಸ್ಟು.
ಹಾಕಿ ನೋಡಿ, ಏನೇನೋ ತಗೋತಾವ್ರೆ.
ಅದಕ್ಕೆ ಇವಾಗ ಲೂಲಲ್ಲಿ ಒಂದು ಮುಚ್ಚಳದ ಸೆಟ್ಟೆ ಸಿಗುತ್ತೆ, ಸೆಟ್ಟೆ ಸಿಗುತ್ತೆ.
ಅಲ್ಲ, ಇದು ಗಟ್ಟಿಗೆ ಅಮ್ಕು ಫಸ್ಟು, ಇಲ್ಲ ಸುಮ್ಮನೆ ಟೊಳ್ಳ ಅದು.
ಸ್ಟ್ರೆಂತ್ ಇದೆ.
ಇಲ್ಲಿದೆ ಅದು ಸುಮ್ಮನೆ ಇಲ್ಲ.
ಎಲ್ಲಿ ಲಾಕೆ ಆಗಲ್ವಲ್ಲ
ಸಾಕು. ಅದಕ್ಕೆ ಲಾಕ್ ಪಟ್ಟಂತ ಲಾಕ್ ಆಗೋಕ್ಕೆ ಏನು ಬಾಸ್ಕೆಟ್ ಅದು? ಜಸ್ಟ್ ಲಾಕು ಹಿಂಗಿಡೋದಷ್ಟೇ. ಲಾಕ್ ಏನಕ್ಕೆ ರೀ? ಡೈನಿಂಗ್ ಟೇಬಲ್ ಮೇಲೆ ಇಡೋಕ್ಕೆ ಗಟ್ಟಿಗಿದೆ.
ಮತ್ತೆ ಹಂಗಾರೆ ಮುಚ್ಚಳನೇ ಬೇಡ.
ಹಾಂ, ಮುಚ್ಚಳ ಇಲ್ಲದೆ ತೊಗೊಂಡ್ರೆ ಫುಟ್ಪಾತಲ್ಲೂ ನೂರು ರೂಪಾಯಿ ಸಿಗುತ್ತೆ, ಕ್ವಾಲಿಟಿ ಇರಲ್ಲ ಅಷ್ಟೇ. ನೋಡು,
ಈ ದೊಡ್ಡ ಸೈಜ್ ರೀ ಇದು.
ಒಂದು ನಿಮಿಷ ಇರಿ. ಇದ್ರದ್ದು ಏನಾರು ಇದ್ರದ್ದೇ ಇದ್ರದ್ದೇ ಅದು
ಒಟ್ನಲ್ಲಿ. ಆ ಪಿಂಕೆ ಬೇಕಾ? ಹಾಕಿಲ್ಲೇ ಹಾಕಿಲ್ಲ.
ಕೊಡಿ. ಕನ್ಫ್ಯೂಸ್ ಆಯ್ತು. ಹಾಗಾದ್ರೆ ಅದ್ರದ್ದು ಅದು.
ಬಟ್ಟೆ ತಗೊಳಕ್ಕೆ ಅಂತ ಬಂದ್ಬಿಟ್ಟು ತರಕಾರಿ ಸೊಪ್ಪೆಲ್ಲ ತೊಗೊಂಡೋಗಂಗಾಯ್ತಲ್ಲಪ್ಪ ಇವಾಗ. ಓಹೋ,
ಓಡಾಡೋಕ್ಕಾಗಲ್ಲಮ್ಮ ನಿಮ್ಗಳ ಥರ ಲೂಲೂನಲ್ಲಿ ಲ ಲ ಲ ಲ ಅಂತ ಓಡಾಡೋಕ್ಕಾಗಲ್ಲ.
ಬಾರೆ ಬಾ.
ಏನ್ ಬರೋದು?
Shopping ಬಂದ್ಬಿಟ್ಟು ಹಿಂಗೆ ಕೂತ್ಕೊಂಡ್ರೆ ಹೆಂಗೆ ನಿಮ್ಗಳ್ದು?
ಪ್ರಾಣ ಹೋಗುತ್ತೆ ನಿನ್ ಜೊತೆ shopping ಬಂದ್ರೆ. ಕಾಲ್ ಬಿದ್ದೋಗೈತೆ ಇಬ್ರಿಗೂ.
ನಿಂದು ಚ ನಿಂದು shopping, ನಂದಲ್ಲ.
ಪಿಕ್ಚರ್ ಕೊಡಿಸ್ತೀವಿ ಪಿಕ್ಚರ್.
ಪಿಕ್ಚರ್ ಅಂದ್ರೆ
ಎಣ್ಣೆ ಹೊಡ್ಸ್ತಾನಂತೆ ಬಾ.
ಬೇರ್ ಬೇರ್ ಕೊಡಿಸ್ತೀನಿ ಚಿನ್ನ.
ಹೆಂಡ್ತಿಗೆ ಹೇಳ ಮಾತಾ.
ಅಯ್ಯೋ, ಇನ್ಯಾರು ಇನ್ಯಾವಳಾರು ಹಿಡ್ಕೊಂಡವನ ನಮ್ಮಪ್ಪ? ಹಾಂ, ನಿಂಗೆ ಹೇಳ್ತಾರೆ, ಇನ್ಯಾರಿಗೆ ಹೇಳ್ತಾರೆ?
ಮೈಕೆ ನೋವು ಅಂದ್ರೆ ಕುಡಿ ಬಾ ಅಂತೆ.
ಹ್ಞೂ
ಮೈಕೆ ಒತ್ಕೊಡ್ಬೇಕು, ಮೈಕೆ ನೋವು ಎಣ್ಣೆ ಕುಡ್ಸೋದಲ್ಲ.
ಹ್ಞೂ
ಕೆಟ್ಟ ಮಾತು, ಕೆಟ್ಟ ಮಾತು, ಶಾಂತಂ ಪಾಪಂ.
ಬಾ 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 ಬಾ, ಸದಾರಾಮೇ ಬಾ.
Two hours later.
Pantaloons ಆಯಿತು, ವೆಸ್ಟ್ ಸೈಡ್ ಆಯಿತು, ಏನೂ ಒಪ್ಪಲ್ಲ.
ಎಸ್ ಮ್ಯಾಕ್ಸ್
ಏನೂ ಒಪ್ಪಲ್ಲ ಬಟ್ಟೆಗಳು. ಸಾಕಾಯ್ತು ನನಗೆ, ಕೈಕಾಲೆಲ್ಲ ನೋವು ಬಂದ್ಬಿಡ್ತತೆ ಕಡೆಗೆ. ನಾನು ಇನ್ನೂ ಒಂದು ಡ್ರೆಸ್ ನೋಡೋಕ್ಕೆ ನೆಮ್ಮದಿ ಇಲ್ಲ ನನಗೆ. ಟೋಟಲಿ lulu mall ಲ್ಲಿ shopping ಫ್ಲಾಪ್ ಆಗಿದೆ. ನಮ್ಮ ಅಪ್ಪನ ಮನೆ ಕಳಿಸ್ತಾ ಇದ್ದೀವಿ.
ಮಾಡ್ಲಿಲ್ಲ.
ನಾನು ನಮ್ಮಮ್ಮ ಇವಾಗ shopping ಕಂಟಿನ್ಯೂ ಮಾಡೋದಕ್ಕೆ ಕಮರ್ಷಿಯಲ್ ಸ್ಟ್ರೀಟ್ಗೆ ಹೋಗ್ತಾ ಇದ್ದೀವಿ. ನಮಗೆ ಅಡ್ಜಸ್ಟ್ ಆಗ್ತಿಲ್ಲ. ಟ್ರೆಂಡ್ಸ್ ಫಸ್ಟ್ ಹೋಗಿದೆ ಟ್ರೆಂಡ್ಸ್ಗೆ, ಯಾಕೋ ಎಲ್ಲ ಕಲೆಕ್ಷನ್ಗಳು ಚೆನ್ನಾಗಿಲ್ಲ. So switching to Commercial Street. ನಮ್ಮಪ್ಪನ ಮನೆ ಕಳಿಸ್ಬಿಟ್ಟು ನಾವಿಬ್ಬರು ಒಳ್ಳೆ ರೋಡ್ ಸೈಡಲ್ಲಿ ಅನ್ನ ಸಾಂಬಾರು ತಿಂತಾ ಇದ್ದೀವಿ. ನೋಡಿ ಚೆನ್ನಾಗಿರುತ್ತೆ ಅನ್ನ ಸಾಂಬಾರು ತಿನ್ಬಿಟ್ಟು shopping ಮುಂದುವರ್ಸೋಣ. ಅಮ್ಮ ಇವಾಗ G T mall ಗೆ ಬಂದಿದ್ದೀವಿ zudio ದಲ್ಲಿ.
ಕ್ರಾಕ್ಸ್ ಬಿಟ್ಟ
ಕ್ರಾಕ್ಸ್ ಬಿಟ್ಟು ಇವಾಗ ನೋಡಿ ತೊಗೊತಾ ಇದ್ದೀನಿ ನಾನು.
ಅಲ್ಲ, ಇಲ್ಲಿ ಇಲ್ಲಿ ನೋಡಿಲಿ,
ಹೆಂಗಿದೆ ಶೂಸು? ಟಡಾನ್,
ಶೂ ತುಂಬಾ ಚೆನ್ನಾಗಿದೆ.
ಹೆಂಗೆ ಹೊಸ ಶೂಸ್, ಎರಡು ಶೂಸ್ ತೊಗೊತಾ ಇದ್ದೀನಿ ನಾನು.
ನನ್ನ ನೋಡಿಲಿ, ಕ್ರ್ಯಾಕ್ಸ್ ಬಿಟ್ಟ, ಕ್ರ್ಯಾಕ್ ಕ್ರ್ಯಾಕ್ಸ್ ಬಿಟ್ಟ.
ಕ್ರ್ಯಾಕ್ ಬಿಡಲ್ಲ, ಇದು ಆಚೆ ಹೋದಾಗ ಹಾಕ್ಕೊಳ್ಳೋಕ್ಕೆ ಅಂತ.
ಹಾಂ, ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ನನಗಿಷ್ಟ ಆಯಿತು ನೋಡಿ, ಬ್ಲ್ಯಾಕ್ ಅಂಡ್ ಮತ್ತು ಇದು ಒಂದು ವೈಟ್. ಒಂದಕ್ಕೂ ಒಂದೊಂದು ಸಾವಿರ ರೂಪಾಯಿ. ಸೊ ನಾನೊಂದು ಶೂ ತೊಗೋತಾ ಇದ್ದೀನಿ ನೋಡಿ, ಫ್ರಾಕ್ ನೋಡಿ. ಅಮ್ಮ ನನಗಿನ್ನೂ shopping ಮುಗ್ದಿಲ್ಲ.
ಸಾಕಾಯ್ತು.
ನಮ್ಮ ಅಮ್ಮಂದು ಇವಾಗ ನಂದು ಇಷ್ಟೊತ್ತು ಆಯಿತು, ಇವಾಗ ನಮ್ಮಮ್ಮ ನೋಡ್ತಾವ್ರೆ. ಚೆನ್ನಾಗಿದೆಮ್ಮ?
ಹ್ಮ್
ಹಾಂ, ಗ್ರ್ಯಾಂಡಾಗಿ ಕಾಣುತ್ತೆ. ಎಸ್, ಸೈಜು ಓ ಎಷ್ಟೇಳು? ಎರಡೂವರೆ ಸಾವಿರ ರೂಪಾಯಿ. ನಿನ್ನ ಗಂಡ ಕೊಡ್ಸಲ್ಲ ಅಂತನಾ ನನ್ನ ಹೆಂಡ್ತಿಗೆ? ಹಾಂ,
ಬೈತಾರೆ,
ಬೈತಾರಾ? ಟ್ರೈಲ್ ಮಾಡು ನೋಡೋಣ,
ಆಮೇಲೆ ರೆಕಮೆಂಡ್ ಮಾಡೋಣ.
ತಗೋ, ಆಮೇಲೆ ರೆಕಮೆಂಡ್ ಮಾಡೋಣ. ಬರೀ ಅಲ್ಲ, ಬರೀ ಟಾಪಾ, ಪ್ಯಾಂಟ್ ಇಲ್ವಾ?
ಚೆನ್ನಾಗಿದ್ದೀನಾ? ನಿಮ್ಮಪ್ಪ ನಿಂಗೆ ದುಪ್ಪಟನು ಕೊಡ್ತಾರೆ ಕಣೆ, ಕಾಚ ಬ್ರಾನು ಕೊಡ್ತಾರೆ ಹಾಕೊಳಕ್ಕೆ, ಎಲ್ಲ ಕೊಡ್ತಾರೆ. ಮನೆಗೆ ಹೋಗ್ಬಿಡು ಹಾಕೊಂಡು.
ನಮ್ಮಪ್ಪ ಕುರ್ತಾ ತಗೋ ಅಂದರು, ನಾನು ಚೆನ್ನಾಗಿ ಫ್ರಾಕ್ ತೊಗೊಂಬಿಟ್ಟೆ. ಇವಾಗ ಕುರ್ತಾ ತಗೋತಾ ಇದ್ದೀನಿ. ವೆರಿ ಸಿಂಪಲ್, ಸಿಂಪಲ್ ಆಗಿರ್ಬೇಕಷ್ಟೆ ನನಗೆ.
ನಮ್ಮ ಅಮ್ಮಂದಿದೆ ನೆಕ್ಸ್ಟು, ಅವ್ರು ಟ್ರಯಲ್ ಆಗಲಿ.
ನೀಟಾಗಿದೆ ಅಮ್ಮ.
ಹ್ಞೂ
ಇನ್ನೊಂದಿದೆ.
ಅಂತೂ ಇಂತೂ ಬೆಳಗ್ಗೆಯಿಂದ ಅಲ್ದು ಅಲ್ದು shopping ಮುಗಿಸಿದ್ದೀವಿ.
ತ್ರೀ ಅವರ್ಸ್ ಆಯಿತಾ?
ತ್ರೀ ಅವರ್ಸ್ ಜಾಸ್ತಿ ಆಯಿತು. ಹನ್ನೊಂದು ಗಂಟೆಗೆ ಮನೆ ಬಿಟ್ಟಿರೋದು, ಇವಾಗ ನಾಲ್ಕೂವರೆ ಆಯಿತು ಟೈಮು.
ಹ್ಞೂ, ಆಮೇಲೆ ತೋರಿಸ್ತೀವಿ ಏನೇನು ತೊಗೊಂಡಿದ್ದೀವಿ ಅಂತ.
ಎಸ್ ಎಸ್ ಮನೆಗೆ ಹೋದ್ಮೇಲೆ ನಿಮಗೆ ತೋರಿಸ್ತೀವಿ. ಇವಾಗ ಮನೆಗೆ ಹೋಗೋಣ. ಹೆಂಗಿತ್ತು shopping?
ಕೂಲ್ ಕೂಲಾಗಿತ್ತು, ಚಿಲ್ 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 ಚಿಲ್ಲಾಗಿತ್ತು.
ತೋರ್ಸಲ್ವಾ ನೀನೇನೋ ತೊಗೊಂಬಂದಿದ್ಯಾ ಅಂತ?
ತೋರಿಸ್ತೀವಿ. ಇದು ನನ್ನದು ರೆಡಿಮೇಡ್ ಡಬಲ್ ಪೀಸ್. ಓಡೈತೆ ಕೆಳಗಡೆ.
ತೋರಿಸು.
ಚೆನ್ನಾಗಿದೆಯಾ?
ಹ್ಞೂ, ಅಲ್ಲಿ ನೋಡ, ನಿನ್ನ ಮಕ್ಳು ಆಗಲೇ ಕೆರಿತವ್ರೆ.
ಹಬ್ಬಕ್ಕೆ ಹಾಕೊಂಡು ತೋರಿಸ್ತೀನಿ.
Okay, super.
ಎರಡು ಸಾವಿರದ ನಾನ್ನೂರು ರೂಪಾಯಿ ಇದಕ್ಕೆ.
ಹಾಂ, ಎಲ್ಲಿ ರಿಲಯನ್ಸ್ ಟ್ರೆಂಡ್ಸಲ್ಲಿ ತೊಗೊಂಡಿದ್ದು.
ಎಸ್.
ಓಕೆ,
ನಿನಗೆ ಪ್ಯಾಂಟ್ ಮೇಲೆ ಹಾಕೊಳ್ಳೋಕ್ಕೆ.
ಕುರ್ತಾ
ನಿಂದು ಸ್ವಲ್ಪ ಕಡಿಮೆ ರೇಟು.
ಕುರ್ತಾ ಪ್ಲೇನ್ ಮಾಮೂಲಿ ನಾರ್ಮಲ್.
ಎಸ್, ಜೀನ್ಸ್ ಮೇಲೆ ಹಾಕೋಬೋದು, ಲೆಗಿನ್ಸ್ ಮೇಲೆ ಹಾಕೋಬೋದು. ಫುಲ್ ಫಾರ್ಟಿನಾ ನಿಮ್ಮಪ್ಪ ನಿಮಗೆ?
ಹ್ಞೂ, ಇದೊಂದು ಇದೊಂದು ಕುರ್ತಾ.
ಫಾರ್ಟಿ ಫಾರ್ಟಿ.
ಓಕೆ. ಅಯ್ಯೋ, ಆ ಹೊಸ ಬಟ್ಟೆ ಸ್ವಲ್ಪ ಮರ್ಯಾದೆ ಕೊಡು.
ಏನಾಯಿತು?
ಓ, ಇದು ಯೆಲ್ಲೋ ಕಲರ್ ಏನು ಸಖತ್ತಾಗಿ ಕಾಣ್ತಾಯಿದೆ ಗೊತ್ತಾ ಕ್ಯಾಮ್ರಾಗೆ?
ತುಂಬ ಚೆನ್ನಾಗಿದೆ. ಹೌದು
ಸೂಪರ್ ಇದೆ ಇದು.
ಅಲ್ಲ?
ಇದೆಲ್ಲ ಆರುನೂರು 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 ರೂಪಾಯಿ ಇದಕ್ಕೆ ಒಂದೊಂದಕ್ಕೆ.
ಎಲ್ಲೋ ಎಲ್ಲೋ ಸ್ಮಾರ್ಟ್ ಫೆಲ್ಲೋ.
ಎಲ್ಲ ರಿಲಯನ್ಸ್ ಟ್ರೆಂಡ್ಸೇ ಇದು. ಇದು ನನಗೆ zudio ತಗೊಂಡಿದ್ದು ಫ್ರಾಕ್,
ಫ್ರಾಕ್ ಚೆನ್ನಾಗಿದೆ,
ತುಂಬ ಚೆನ್ನಾಗಿ ಕಾಣುತ್ತೆ. ಕಾಟನ್, ಪ್ಯೂರ್ ಕಾಟನು.
ಸ್ವಲ್ಪ ವೆದರ್ಗೆ ಚೆನ್ನಾಗಿರುತ್ತೆ.
ಹಾಂ, ತುಂಬ ಚೆನ್ನಾಗಿ ಕಾಣುತ್ತೆ ನನಗದು.
ಇದು ಅವಳೇ ತಗೊಂಡಿದ್ದು.
ಇದು ನಂದು, ಇದು ನಂದು.
ಇದೊಂದು ಫ್ರಾಕ್ ಇದೆ,
ಇದೊಂದು ಫ್ರಾಕ್ ಇದೆ ನೋಡಿ.
ಎರಡು ಫ್ರಾಕು, ಎರಡು ಕುರ್ತಾ
ಇದು zudio, ಇದು ಫ್ರಾಕ್, ಎರಡು ಫ್ರಾಕು zudio.
ಚೆನ್ನಾಗಿದೆ.
ಓಕೆ,
ಈ ಶೂ ಅಂತೂ ನಂಗೆ ಭಾರಿ ಇಷ್ಟ ಆಯಿತು.
ಇದು ಶೂಸ್ ನಾನು ತಗೊಂಡಿದ್ದು. ತೋರ್ಸು ನೀಟಾಗಿ.
ಇನ್ನೊಂದು ಜೊತೆಯಲ್ಲಿ
ಇಲ್ಲಿದೆ ಇಲ್ಲಿದೆ ನೋಡಿ. ಶೂಸ್ ಹೆಂಗಿದೆ? ಚೆನ್ನಾಗಲ್ಲ ಶೂಸ್? ಇನ್ನೊಂದು ಶೂಸ್ ಇದೆ. ಸೊ ಇದೊಂದು shoes, white colour shoes.
ಎರಡು ಜೊತೆ ಅವಳು ತಗೊಂಡ್ಲು, ಎರಡು ಜೊತೆ ಅಪ್ಪ ಕೊಡ್ಸಿದ್ದಾರೆ, ಎರಡು ಜೊತೆ ಅಮ್ಮ ಕುರ್ತಾ ಕೊಡಿಸಿದ್ದಾರೆ. ಇವಳು ಎರಡು ಜೊತೆ ತಗೊಂಡಿದ್ದಾಳೆ. ಹಬ್ಬವೋ ಹಬ್ಬ,
ಓಕೆ, ಸೊ ಇವಾಗ ನಮ್ಮಪ್ಪ ನಮ್ಮಿಬ್ರಿಗೂ ಹಬ್ಬಕ್ಕೆ ಬಟ್ಟೆ ಎಲ್ಲ ಕೊಡ್ಸಾಯ್ತು. ಹಬ್ಬ ಮಾಡೋದೇ,
ಒಬ್ಬಟ್ಟು ತಟ್ಟೋದೆ.
ಯುಗಾದಿ ಹಬ್ಬ ಮಾಡೋಣ, ಮಜಾ ಮಾಡೋಣ.
ಎಲ್ಲರಿಗೂ thank you. ಎಲ್ಲರೂ ನೋಡಿ, ಎಲ್ಲ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ,
ಹೆಂಗನಿಸ್ತು ಬಟ್ಟೆ ಕಲೆಕ್ಷನ್?
ನಿಮ್ಮ ಅಭಿಪ್ರಾಯ ಹೇಳಿ. ಹೇಗಿತ್ತು ಇವತ್ತು ಹೋಲ್ ಡೇ shopping ಅಂತ ಎಲ್ಲ ಚೆನ್ನಾಗಿತ್ತು ಅಂತ ಹೇಳಿ. Thank you mister ನಿಮ್ಮಪ್ಪನಿಗೆ. Thank you, thank you. ನೋಡ್ರಿ, ಒಡೆದ್ರೆ ಏಟ್ ಬೀಳುತ್ತಾ ಅಂತ ಕೇಳಬೇಡಿ, ಹಾಕೊಂಡ್ರೆ ಕಾಲಕ್ಕೆ ಚೆನ್ನಾಗಿ ಕಾಣುತ್ತೆ.
ಈ ಥರ ಹಾಡು ಹಾಕೋದೇ ಇಲ್ಲ ನಾನು.
ನೀವು ಬಿಡಿ, ಮಹಾರಾಜನ ಮೊಮ್ಮಗ ಅಲ್ವೇ?
ಹಾಡು ಹಾಕೋದೇ ಇಲ್ಲ.
ತುಂಬ ಸಾಫ್ಟಾಗಿದೆ.
ಎಷ್ಟು ಶೂ ತಗತೀಯೇ?
ಎರಡು ಜೊತೆ ತಗೊಂಡ್ಲು.
ನನಗೆ ಈವೆಂಟ್ಗಳಿಗೆ ಹೋಗೋಕ್ಕೆ ಶೂ ಇರಲಿಲ್ಲಪ್ಪ.
ಸಾವಿರ ಸಾವಿರ ರೂಪಾಯಿ, ಎರಡು ಸಾವಿರ.
ಇಷ್ಟು ಹಾರ್ಡ್ ತಗೊಂಬೇಡ ಕಣೆ.
ಇಲ್ಲ ರೀ, ಹಂಗನ್ಸುತ್ತೆ, ಸಾಫ್ಟಾಗಿದೆ.
ಅಪ್ಪ, ಯಾವ ನನ್ನ ಮಗ ಹೇಳಿದ್ದು?
ನಾನೇ, ನಮ್ಮ ಅಪ್ಪನ ಮಗಳೇ ಹೇಳಿದ್ದು.
ಭಯಂಕರ ಹಾಡು, ಭಯಂಕರ ಹಾಡು ಇದು ಶೂ ಇದು.
ಚೆನ್ನಾಗಿ. ಬಾಯ್.